ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇವತ್ತು ಮಂಗಳವಾರ ದಿನ ಎಲ್ಲ ತೆಂಗಿನಕಾಯಿ ಹಿಡ್ಕೊಳ್ಳೋಣ ಅಂತ. ಯಾಕೆ ಅಂತಂದರೆ ತೆಂಗಿನಕಾಯಿ ಎಲ್ಲ ಖಾಲಿಯಾಗಿತ್ತು. ಇಷ್ಟು ದಿನ ಸೀಳೋ ಕಾಯಿ ಸಿಗ್ತಾಯಿತ್ತು, ಅಂದರೆ ಪುಟ್ಟ ಪುಟ್ಟ ತೆಂಗಿನಕಾಯಿಗಳು ಸಿಕ್ಕಿತ್ತು. ನಂಜನಗೂಡಿಗೆ ಹೋಗಿದ್ನಲ್ಲ ಊರಿಗೆ, ಆವಾಗ ಸ್ವಲ್ಪ ತೆಂಗಿನಕಾಯಿನ ಮಾವ ಕೀಳ್ಸಿದ್ರು. ಹಾಗಾಗಿ ದಪ್ಪ ದಪ್ಪ ಇರೋದಾದರೆ ಹಾಕಿ ಮಾವ, ಇಷ್ಟು ದಿನ ಬೇಜಾರಾಗ್ಬಿಟ್ಟಿದೆ, ತುರಿಯೋದಕ್ಕೆ ಆಗ್ತಾಯಿಲ್ಲ ತೆಂಗಿನಕಾಯಿನ ಅಂತ ಹೇಳಿದಕ್ಕೆ ಪರವಾಗಿಲ್ಲ ತೊಗೊಂಡೋಗು ಅಂದ್ಬಿಟ್ಟು ಸುಮಾರು ಕಾಯಿಗಳನ್ನು ಹಾಕಿ ಕಳಿಸಿದ್ರು. ಸರಿ, ಬೇಕು ಬೇಕಾದ ಎಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಸಾಂಬಾರು ಮಾಡೋದಕ್ಕೆ ಅಂತಂದ್ಬಿಟ್ಟು ಎಡ್ಕೊಳ್ತಾ ಇದ್ದೀನಿ. ಇವತ್ತು ಅಡುಗೆ ಜೊತೆ ಸ್ವಲ್ಪ ಮಾತಾಡೋಣ ಅಂತಂತ. ಹೌದು, ಇತ್ತೀಚೆಗೆ ಯಾಕೆ ವಿಡಿಯೋ ಹಾಕೋಕ್ಕಾಗ್ತಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ಹೌದು, ಹಾಕೋಕ್ಕಾಗ್ತಾ ಇಲ್ಲ. ಗೊತ್ತಿಲ್ಲ, ತುಂಬ ಇಂಟ್ರೆಸ್ಟ್ ಕಡಿಮೆ ಆಗಿದೆ, ಮಾಡಬೇಕು ಅನ್ನಿಸ್ತಾನೇ ಇಲ್ಲ ವಿಡಿಯೋನ. ವಿಡಿಯೋ ಮಾಡಿದ್ರೂ ಸಹ ಅಯ್ಯೋ ಬಿಡು, ನಿಧಾನಕ್ಕೆ ಮಾಡಿದ್ರಾಯಿತು, ಬೇಡ, ಏನಕ್ಕೆ ಸುಮ್ಮನೆ, ಏನು ಪ್ರಯೋಜನ ಇದು ವಿಡಿಯೋ ಮಾಡಿ ಹಾಕಿದ್ರೆ ಏನು ಉಪಯೋಗ ಇಲ್ಲ, ನಮ್ಮಂಥವ್ರ ವಿಡಿಯೋನ ಯಾರು ನೋಡ್ತಾರೆ, ಕಂಟೆಂಟ್ ಕೊಟ್ಟರೆ ಕಂಟೆಂಟ್ ಇಲ್ಲ ಅಂತಾರೆ, ಕಂಟೆಂಟ್ ಇಲ್ಲ ಅಂತಂದರೆ ಮುಖ ತೋರಿಸಿ ಮಾತಾಡಿ ಅಂತಾರೆ, ಹಿಂಗಂದರೆ ಹಾಗೆ, ಹಾಗಂದರೆ ಹೀಗೆ, ಈ ಥರ ಎಲ್ಲ ಆದಾಗ ಬರೀ 100 300 ವ್ಯೂಸ್ಗೋಸ್ಕರ ನೋಡೋದು, ಅಂದರೆ ವಿಡಿಯೋ ಮಾಡೋದು ಬೇಡ, ನನ್ನ ಟೈಮು ವೇಸ್ಟು. ಯಾಕಂದರೆ ಒಂದು ವೀಡಿಯೋ ಮಾಡಿ ಹಾಕಬೇಕು ಅಂದರೆ 5 ನಿಮಿಷಕ್ಕೆ ಆಗುವಂಥ ಕೆಲಸ ಮಿನಿಮಮ್ಮು ಒಂದು 15 ನಿಮಿಷ 20 ನಿಮಿಷ ಟೈಮ್ ತೊಗೊಳುತ್ತೆ. ಅದನ್ನೆಲ್ಲ ಕ್ಯಾಮ್ರಾ ಸೆಟ್ ಮಾಡಿ ಕರೆಕ್ಟಾಗಿ ನಾವು ವೀಡಿಯೋ ಮಾಡೋದಕ್ಕೆ ಹೋದರೆ, ಆಮೇಲೆ ಎಡಿಟಿಂಗ್ ಆಗಿರ್ಬೋದು, ವಾಯ್ಸ್ ಕೊಡೋದಾಗಿರ್ಬೋದು, ಎಲ್ಲ ಇದೆ. ಹೌದು, ಕೇಳ್ತೀರಾ ನೀವು ಎಲ್ಲರೂ ಮುಖ ತೋರಿಸಿ ಮಾಡಿದ್ರೆ ನಿಮಗೆ ವೀಡಿಯೋ ಚೆನ್ನಾಗಿ ಹೋಗುತ್ತೆ ಅಂತ. ಪರಿಸ್ಥಿತಿ ನಿಮ್ಗೆ ಗೊತ್ತಿದೆ, ನಾನು ಆಲ್ರೆಡಿ ಹೇಳಿದ್ದೀನಿ. ಎಷ್ಟೇ ವೀಡಿಯೋ ಮಾಡಬಾರ್ದು ಅಂತ ಅಂದ್ಕೊಂಡ್ರೂ ಮನಸ್ಸು ಕೇಳೋದಿಲ್ಲ. ಹೇಳ್ತಾರಲ್ಲ, ಮುಖಕ್ಕೆ ಬಣ್ಣ ಹಚ್ಚಿದ ಮೇಲೆ, ಕೈಗೆ ಕ್ಯಾಮ್ರಾ ಹಿಡಿದ ಮೇಲೆ ತಪ್ಪೋ ಸರಿನೋ, ಒಳ್ಳೇದೋ ಕೆಟ್ಟದ್ದೋ, ಸಕ್ಸಸ್ ಕಾಣ್ತೀವೋ ಬಿಡ್ತೀವೋ, ನಮ್ಮ ಕೆಲಸ ನಾವು ಮಾಡುವಂಥ ಮನಸ್ಸು ಒತ್ತಾಯಪೂರ್ವಕವಾಗಿ ಹೇಳ್ತಾ ಇರುತ್ತೆ ಅಂತ. ಅದು ಖಂಡಿತ ನಿಜ. ಹೌದು, ಬೇಡ ಬೇಡ ಅಂತ ಎಷ್ಟು ಸಲ ಅಂದ್ಕೊಂಡ್ರು ಒಳ ಮನಸ್ಸು ಕೇಳೋದೇ ಇಲ್ಲ. ಒಂದು ಸಲ ಕೈ ಹಾಕಿದ್ದೀನಿ, ನಿನ್ನ ಕೆಲಸ ನೀನು ಮಾಡು, ಮುಂದೊಂದು ದಿನ ಸಕ್ಸಸ್ ಕಾಣ್ತೀಯ ಅಂತ ಅನಿಸುತ್ತೆ. ಬಟ್ ಸಕ್ಸಸ್ ಅನ್ನೋದಕ್ಕಿಂತ ಅಟ್ಲೀಸ್ಟ್ ಒಂದು 500 1000 ವ್ಯೂಸ್ ಹೋದರೆ ನನ್ನ ಸಾಕು. ನನಗೆ ಸಿಲ್ವರ್ ಬಟನ್ ತೊಗೋಬೇಕು, ಗೋಲ್ಡ್ ಬಟನ್ ತೊಗೋಬೇಕು ಅನ್ನೋ ಆಸೆ ಇಲ್ಲ, ಖಂಡಿತವಾಗ್ಲೂ ಇಲ್ಲ. ಅಟ್ಲೀಸ್ಟ್ ಒಂದು 500 1000 ಆ ಥರ ವ್ಯೂಸ್ ಹೋದರೆ ನನಗೂ ಖುಷಿ ಆಗುತ್ತೆ, ಮಾಡೋರ್ಗು. ಹಾಗಾಗಿ ನೋಡೋಣ, ಮುಂದಿನ ದಿನಗಳಲ್ಲಿ ವೀಕ್ಷಕರು ಯಾವ ಥರ ಸಿಗ್ತಾರೋ ಗೊತ್ತಿಲ್ಲ, ಆದರೆ ಖಂಡಿತ ಬಿಡೋಲ್ಲ. ಅಲೆಮಾರಿಯಾಗಿದ್ದೀನಿ ನಾನೊಂದು ರೀತಿ, <laughs> ಅಲೆದಾಟದ ಜೀವನ ಆಗಿದೆ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಹೇಳ್ತೀನಿ ಯಾಕೆ ಏನು ಅಂತ ಮುಂದೊಂದು ದಿನ ಎಲ್ಲನೂ ವೀಡಿಯೋ ಮಾಡಿ ಹಾಕ್ತೀನಿ. ಮನೆಗಳನ್ನು ಕೆಲಸ ಶುರು ಮಾಡೋದ್ರಿಂದ ಅಲೆಮಾರಿ, ಚಿಕ್ಕಮಗಳೂರು ಟು ನಂಜನಗೂಡು ಅಂತ ಅಲೆಮಾರಿ ಜೀವನ ಆಗಿದೆ, ಕೆಲಸ ಒತ್ತಡ ಎಲ್ಲ ಜಾಸ್ತಿ ಆಗಿದೆ. ಓಕೆ, ಇರಲಿ, ಎಲ್ಲ ಕೆಲಸ ಇದ್ದದ್ದೇ, ಒಂದಿನ ನಿಮಗೆ ಗೊತ್ತಾಗುತ್ತೆ ಏನಂತ ಆವಾಗ ತಿಳಿಸ್ತೀನಿ. ಈಗ ರವೆ ರೊಟ್ಟಿಗೆ, ಮಸಾಲ ರವೆ ರೊಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸಣ್ಣ ರವೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೆನೆ ಹಾಕಿದ್ದೀನಿ. ಜೊತೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಕ್ಯಾರೆಟ್ ಎಲ್ಲನೂ ತುರಿದು ಹಾಕಿದ್ದೀನಿ. ಹಾಗೆಯೇ ನೋಡ್ತಾ ಇರ್ಬೋದು, ಇವಾಗ ಎಲ್ಲ ಥರ ಬೇಳೆನೂ ಹಾಕಿ ನಾನು ದೋಸೆಗೆ ನೆನೆ ಹಾಕ್ತಾಯಿದ್ದೀನಿ. 1.5 ಗ್ಲಾಸಷ್ಟು ಅಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಮೈಸೂರು ದಾಲು, ಮಸೂರು ದಾಲ್ ಅಂತೀವಲ್ಲ ಅದು, ಮೈಸೂರು ಬೇಳೆ ಅಂತೀವಲ್ಲ ಅದು ಮತ್ತು ಹೆಸರು ಕಾಳು, ಇದನ್ನೆಲ್ಲನೂ ಹಾಕಿ ನಾನು ದೋಸೆಗೆ ನೆನೆ ಹಾಕಿದ್ದೀನಿ. ಇಲ್ಲಿ ಅನ್ನ ಹಾಕಿಲ್ಲ, ಅವಲಕ್ಕಿ ಹಾಕಿಲ್ಲ ಅಷ್ಟೇ. ಇದೆಲ್ಲ ಬೇಳೆ ಹಾಕಿದ್ಮೇಲೆ ಅದು ಯಾವುದನ್ನು ಹಾಕಬಾರ್ದು, ಇಲ್ಲಾಂದರೆ ಉದುಗು ಜಾಸ್ತಿ ಆಗುತ್ತೆ. ಈ ಕಡೆ ದೋಸೆನೂ ಮಾಡೋಕ್ಕಾಗಲ್ಲ, ಇಡ್ಲಿನೂ ಮಾಡೋಕ್ಕಾಗಲ್ಲ, ಆ ಥರ ಆಗುತ್ತೆ. ಇಷ್ಟು ಹಾಕಿದ್ರೆ ಸಾಕು. ಅನ್ನ, ಅವಲಕ್ಕಿ ಮತ್ತು ಸಾಬುದಾನ ಏನೂ ಹಾಕಿಲ್ಲ, ಬರೀ ಬೇಳೆಗಳನ್ನು ಹಾಕಿದ್ದೀನಿ. ಇನ್ನೂ ಬೇಕಾದರೆ ನಿಮ್ಗೆ ಇಷ್ಟ ಆಗಿರೋ ಬೇಳೆಗಳನ್ನು ನೀವು ತಗೋಬೋದು. ನೋಡ್ತಾ ಇದ್ದೀರಾ, ಈಗ ರವೆ ರೊಟ್ಟಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ರವೆ ಸ್ವಲ್ಪ ನೆಂದಿದೆ, ಅಂದರೆ ಸಣ್ಣ ರವೆ ಅಲ್ವಾ, ಚಿರೋಟಿ ರವೆ, ಹಾಗಾಗಿ ಬೇಗ ನೆನ್ಕೊಂಬಿಡುತ್ತೆ. ಉಪ್ಪಿಟ್ಟಿನ ರವೆನೂ ನೆನೆಸ್ಬಿಟ್ಟು ಹಾಕ್ಬೋದು. ಇದು ಬನ್ಸಿ ರವೆ ಇರುತ್ತಲ್ಲ, ಅದ್ರಲ್ಲಿ ಚೆನ್ನಾಗಿ ಬರೋದಿಲ್ಲ ರೊಟ್ಟಿ. ಒಲೆ ಮೇಲೆ ತವ ಇಟ್ಟಿದ್ದೀನಿ. ಇದಕ್ಕೆ ಎಣ್ಣೆ ಹಚ್ಚಬಾರ್ದು. ಡ್ರೈ ಆಗಿರಬೇಕಾದ್ರೇ ನಾವು ಈ ಥರ ತವದ ಮೇಲೆ ಬಳಿಯೋದಕ್ಕಾಗೋದು. ಒಂದು ಸ್ವಲ್ಪ ಎಣ್ಣೆ ತಾಕ್ತು ಅಂದರೆ ನಾವು ನೀಟಾಗಿ ರೊಟ್ಟಿನ ತಟ್ಟೋಕ್ಕಾಗೋದೇ ಇಲ್ಲ. ಹೆಂಗೆ ಕೈ ಹಿಂದೆನೇ ಬಂದ್ಬಿಡತ್ತೆ, ಆಮೇಲೆ ಚೆನ್ನಾಗಾಗೋದಿಲ್ಲ ರೊಟ್ಟಿ. ಹಾಗಾಗಿ ಒಂದು ಸ್ವಲ್ಪನೂ ಎಣ್ಣೆ ಇಲ್ದಿರ ರೊಟ್ಟಿನ ಮಾಡ್ತಾಯಿದ್ದೀನಿ. ಇದೇನು ತುಪ್ಪ ಹಾಕ್ತಿದ್ದೀರಲ್ಲ ಅನ್ಬೋದು, ಉಲ್ಟಾ ಮಾಡಿ ಬೇಯಿಸೋದಿಲ್ಲ ನಾನು, ಮತ್ತೆ ಬರ್ಬಟ್ಟೆ ತಗೊಂಡು ಒರೆಸ್ಬೇಕಾಗತ್ತೆ ಅಂದ್ಬಿಟ್ಟು ಉಲ್ಟಾ ಮಾಡಿ ಬೇಯಿಸೋದಿಲ್ಲ. ಎಲ್ಲ ಚೆನ್ನಾಗಿ ಬೆಂದಮೇಲೆ ಮೇಲೆ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ತೆಗೆದಿಟ್ಕೊಳ್ತೀನಿ. ಪ್ರತಿ ಕೈಯಂತೂ ಸುಡೋದಿಲ್ಲ. ತವ ಕೆಲವ್ರಿಗೆ ಎರಡೆರಡು ತವ ಯೂಸ್ ಮಾಡಿಕೊಂಡು ತಣ್ಣಗಾದ್ಮೇಲೆ ರೊಟ್ಟಿ ತಟ್ತಾರೆ. ನಂದು ಆ ಥರ ಅಲ್ಲ, ಒಲೆ ಉರಿತಾನೆ ಇರುತ್ತೆ, ಒಲೆ ಮೇಲೆ ಇದೇ ಥರ ಬಳ್ಕೊಳ್ತಾ ಇರ್ತೀವಿ. ನೋಡ್ತಾ ಇರ್ಬೋದು ನೋಡಿ, ಆಗಲೇ ಅರ್ಧಂಬರ್ಧ ಬೆಂದೇ ಬಿಡ್ತದು, ಆ ಥರ ಆಗಿರುತ್ತೆ. ಕೈ ಸುಡೋದಿಲ್ಲ, ಒಂದು ಸ್ವಲ್ಪನೂ ಸುಡೋದಿಲ್ಲ. ಒಂದು ಎರಡು ಸಲ ಪ್ರಯತ್ನ ಪಡಿ, ಖಂಡಿತ ಚೆನ್ನಾಗಿರುತ್ತೆ. ಆದರೂ ಎಮರ್ಜೆನ್ಸಿಗೆ ಈ ಥರ ರೊಟ್ಟಿ ಅಥವಾ ಪ್ಲೈನ್ ರೊಟ್ಟಿ, ಇದು ಬೇಡ ನನ್ನ ಮಸಾಲೆ ಅಂದರೆ ಪ್ಲೈನ್ ರೊಟ್ಟಿ, ಉಪ್ಸಾರಿನ ಖಾರಕ್ಕೆ, ಆಮೇಲೆ ಎಲ್ಲ ಥರ ಗೊಜ್ಜುಗಳಿಗೆ, ಆಮೇಲೆ ಸಾಗುಗೆ ಮತ್ತು ಸಾಂಬಾರುಗಳಿಗೆ, ಗಟ್ಟಿ ಸಾಂಬಾರು, ಮಸಾಲೆ ಸಾಂಬಾರು, ಚಿಕನ್ನು, ಮಟನ್ ಸಾರು, ಗ್ರೇವಿಗಳಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ? ಪ್ಲೈನ್ ರೊಟ್ಟಿನೂ ಚೆನ್ನಾಗಿರುತ್ತೆ, ಮಸಾಲ ರೊಟ್ಟಿ ಅದೇ ಮಾಮೂಲಿ ಈರುಳ್ಳಿ ಎಲ್ಲ ಹಾಕ್ಕೊಂಡಿದ್ದಲ್ಲ ಅದು ಚೆನ್ನಾಗಿರುತ್ತೆ. ಸಾಮಾನ್ಯ ನಮಗೆ ಬಾಣಂತಿಗಳಲ್ಲಿ ಜಾಸ್ತಿ ಮಾಡಿಕೊಡ್ತಾಯಿದ್ರು. ಏನೋ ಗೊತ್ತಿಲ್ಲ, ಅದು ಬಾಡಿ ಹೀಟ್ ಅಂತ ಮಾಡ್ಕೊಳ್ತಾಯಿದ್ರೋ ಇಲ್ಲ ಎಮರ್ಜೆನ್ಸಿಗಾಗುತ್ತೆ ಅಂತ ಮಾಡ್ತಿದ್ರೋ ಗೊತ್ತಿಲ್ಲ. ತುಂಬ ಜಾಸ್ತಿ ಒಂದು ವಾರದಲ್ಲಿ ಒಂದು 3 ಸತಿ ಅದೇ ಇರ್ತಿತ್ತು ಅಂತಲೇ ಅನ್ಕೋತೀನಿ. ರವೆನ ಜಾಸ್ತಿ ಯೂಸ್ ಮಾಡ್ತಾಯಿದ್ರು. ಜೊತೆಗೆ ಇವಾಗ ಬೇಸಿಗೆ ಕಾಲ, ಬಾಡಿನ ಎಷ್ಟು ತಂಪು ಮಾಡಿಕೊಂಡ್ರೂ ಸಾಕಾಗೋದಿಲ್ಲ. ಸಾಧ್ಯವಾದಷ್ಟು ಚೆನ್ನಾಗಿ ನೀರು ಕುಡಿಬೇಕು. ಎಷ್ಟು ನೀರು ಕುಡಿತೀವೋ ಅಷ್ಟು ಒಳ್ಳೆಯದು ಅಂತಲೇ ಹೇಳ್ತೀನಿ. ಯಾಕೆಂದರೆ ನಮ್ಮ ಬಾಡಿನಲ್ಲಿ ನೀರಿನ ಅಂಶ ಕಡಿಮೆ ಆದರೆ ಚರ್ಮ ಸುಕ್ಕು ಕಟ್ಟುತ್ತೆ, ಸಿಕ್ಕಾಪಟ್ಟೆ ಸುಸ್ತಾಗುತ್ತೆ, ತಲೆ ಸುತ್ತು ಜಾಸ್ತಿ ಆಗುತ್ತೆ. ಹಾಗಾಗಿ ಸಾಧ್ಯ ಆದಷ್ಟು ನೀರು ಕುಡೀರಿ. ತುಂಬ ಜಾಸ್ತಿ ನೀರು ಕುಡಿದ್ರು ಕುಡಿಬಾರ್ದು. ನಿಮ್ಮ ಯೂರಿನ್ ನೋಡಿಕೊಂಡ್ರೆ ಗೊತ್ತಾಗುತ್ತೆ. ನಮ್ಮ ಯೂರಿನಲ್ಲಿ ಯಾವತ್ತೂ ಒಣ ಹುಲ್ಲಿನ ಕಲರ್ ಇರಬೇಕು. ಫುಲ್ಲು ನೀರು ನೀರು ಥರನೇ, ನೀರು ಯಾವ ಕಲರ್ ಇದೆಯೋ ಅದೇ ಕಲರ್ ನಾವು ಯೂರಿನ್ ಪಾಸ್ ಮಾಡ್ತಾಯಿದ್ರೆ ದೇಹಕ್ಕೆ ಒಳ್ಳೆಯದಲ್ಲ.
ಈ ವಿಚಾರನ ನಾಳೆ ಮಾತಾಡೋಣ. ಜಾತ್ರೆ ನೋಡ್ಕೊಂಬರೋಣ ಬನ್ನಿ.
ನೋಡ್ತಾ ಇರ್ಬೋದು ನಂಜನಗೂಡಿನ ಜಾತ್ರೆ, ನೋಡ್ಕೊಂಡು ಬನ್ನಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ತುಂಬ ಲೇಟಾಗಿ ಆಗ್ತಾಯಿದ್ದೀನಿ ನಂಜನಗೂಡು ಜಾತ್ರೆನ, ಯಾಕೆಂದರೆ ಊರಲ್ಲಿ ಇರಲಿಲ್ಲ ನಾನು.
ನಂದು ಅಲೆಮಾರಿ ಜೀವನ ಅಂತಂದಲ್ಲ, ಹಾಗೆ ಊರಿಗೆ ಹೋಗಿದ್ದೆ. ಅಲ್ಲ ನೆಟ್ವರ್ಕ್ ಪ್ರಾಬ್ಲಮ್ಮು, ಮನೇಲಾದರೆ ಇಂಟರ್ನೆಟ್ ಕನೆಕ್ಷನ್ ಇದೆ, ಬಟ್ ಅಲ್ಲಿಲ್ಲ. ಹಾಗಾಗಿ ಸ್ವಲ್ಪ ಲೇಟಾಗಿ ವೀಡಿಯೋ ಮಾಡಾಕ್ತಾಯಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ಸಿಗಲಿ, ದೇವರ ಹತ್ರ ನಾನು ಕೇಳ್ಕೊಳ್ತೀನಿ, ದಯವಿಟ್ಟು ವೀಡಿಯೋ ಮಾಡೋ ಮನಸ್ಸು ಕೊಡಪ್ಪ ಅಂತ ನಂಜುಂಡೇಶ್ವರನಲ್ಲಿ. ಖಂಡಿತ ನೋಡ್ಕೊಂಡು ಬನ್ನಿ, ತುಂಬ ಖುಷಿಯಾಗುತ್ತೆ. ಇದು ಬೆಳಗಿನ ಜಾವ ಸುಮಾರು 4:30ಗೆ ವೀಡಿಯೋ ಮಾಡಿರೋದು. ಈ ಒಂದಿದು ಪಂಚರಥಗಳು, 5 ರಥಗಳನ್ನು ಎಳೀತಾರೆ. ಶಿವಪ್ಪಂದು, ನಂಜುಂಡೇಶ್ವರಂದು, ಪಾರ್ವತಿ ದೇವಿದು, ಗೌತಮ ಋಷಿಗಳದು, ಚಂಡಿಕೇಶ್ವರ ಅವರದ್ದು, ಮತ್ತು ಇನ್ನೊಂದು ದೇವ್ರದ್ದು ನನಗೆ ಗೊತ್ತಿಲ್ಲ. ನೋಡಿ, ಧೂಪ ಹಾಕ್ತಾ ಇದ್ದಾರೆ, ಎಷ್ಟು ಜನ ಧೂಪ ಹಾಕ್ತಾ ಇದ್ದಾರೆ. ಇದನ್ನು ಕಂಪಲ್ಸರಿ ಹೋದಾಗ ಮರೆಯದಿರ ಹಾಕಿ. ಇದನ್ನೇ ಹಣ್ಣು ಜೀವನ ಅಂತ ಹೇಳೋದು. ಇದನ್ನ ಎಸೆಲಿಕ್ಕೆ ನವಜೋಡಿಗಳು, ತುಂಬ ನವಜೋಡಿಗಳು ಬಂದೇ ಬಂದು ಎಸೆದು ಎಸೆದು ಎಸಿತಾರೆ. ಯಾವ ಊರಲ್ಲಿದ್ರೂ ಈ ಜಾತ್ರೆಗೆ ತಪ್ಪಿಸ್ಕೊಳ್ಳೋದಿಲ್ಲ, ಯಾರೇ ಆದ್ರೂ ಅಷ್ಟೇ. ಊರಲ್ಲಿ ನೆಲೆಯಾಗಿರೋರು, ಆಸ್ತಿ ಸಂಪಾದನೆ ಮಾಡಿರೋರು, ಸುತ್ತಮುತ್ತ ಹಳ್ಳಿಯವರು, ನಮ್ಮೂರಿಂದ ಬೇರೆ ಕಡೆ ಮದುವೆ ಆಗಿರೋರು, ಅಂದರೆ ನಮ್ಮ ನಂಜನಗೂಡು ಮೈಸೂರು ಸುತ್ತಮುತ್ತ ಇರೋರು ಮದುವೆ ಆಗಿ ಬೇರೆ ಕಡೆ ಹೋಗಿರೋರು ಬಂದು ಹಣ್ಣು ಜವನ ಎಸೆದು ನಂಜುಂಡಪ್ಪನ ಒಂದು ಆಶೀರ್ವಾದಕ್ಕೆ ಕೇಳ್ಕೊಳ್ತಾರೆ, ಆಶೀರ್ವಾದನ ಅಂತಲೇ ಹೇಳ್ಬೋದು. ಇದನ್ನೇ ನಂಜುಂಡೇಶ್ವರನ ದೊಡ್ಡ ತೇರು. ಈ ಗೋಪುರಕ್ಕಿಂತ ಮೇಲೆ ಬರುತ್ತೆ, ಅಷ್ಟು ತೇರು ದೊಡ್ಡದಾಗಿದೆ. ಇದು 5:30 ಒಂದು 6 ಗಂಟೆ ಸಮಯ. ಇದು 6:30 ಸಮಯದಲ್ಲಿ ತೆಗೆದಿರತಕ್ಕಂಥದ್ದು. 6:30 ಇವಾಗ ತೇರು ಎಳೀತಾ ಇದ್ದಾರೆ. ಕರೆಕ್ಟಾಗಿ 6:30ಗೆ ತೇರು ಎಳೀಲಿಕ್ಕೆ ಶುರು ಮಾಡಿದರು. ನೋಡ್ತಾ ಇರ್ಬೋದು ಬೀಸಣಿಗೆನ ಯಾವ ರೀತಿ ಇದೆ ಅಂತ. ಅದು ಪ್ರತಿಯೊಂದು ಸಂಪ್ರದಾಯಗಳನ್ನು ಪಾಲನೆ ಮಾಡಿ ತೇರನ್ನು ಎಳೀತಾರೆ.
ಮಕ್ಕಳಾಗದೇ ಇದ್ದವರು ಮಕ್ಕಳನ್ನ ಕರ್ಕೊಂಡ್ಬಂದು ಜವನ ಎಸಿತೀವಿ ಅಂತ ಹರಕೆ ಮಾಡ್ಕೊಳ್ತಾರೆ. ಮದುವೆ ಆಗದೇ ಇದ್ದವರು ಗಂಡ ಹೆಂಡತಿ ಜೋಡಿಯಿಂದ ಬಂದು ಜೋಡಿ ಜವನ ಎಸಿತೀವಿ ಅಂತ ಹರಕೆ ಮಾಡ್ಕೊಳ್ತಾರೆ. ಏನೇ ಒಂದು ಕಷ್ಟ ಸುಖ ಒಳ್ಳೆಯದು ಕೆಲಸ ಕಾರ್ಯಗಳಾಗಬೇಕು ಅಂದರೆ ನಂಜುಂಡಪ್ಪನಿಗೆ ಕೈ ಮುಗಿದೇರ ನಮ್ಮ ಸುತ್ತಮುತ್ತ ಹಳ್ಳಿಯವರು ಮಾಯ್ಕಾರ ಮಾದಪ್ಪ, ನಂಜುಂಡಪ್ಪ, ಚಾಮುಂಡೇಶ್ವರಿನ ನೆನೆದೇರ ಯಾರು ಯಾವ ಕೆಲಸಕ್ಕೂ ಕೈ ಹಾಕೋದೇ ಇಲ್ಲ. ನಿಜಕ್ಕೂ ನಾನು ಅದೃಷ್ಟವಂತೆ ಅಂತಲೇ ಹೇಳ್ತೀನಿ. ಯಾಕೆಂದರೆ ನನ್ನ ಮನೆಗೆ ಹೋಗಬೇಕಾದ್ರೆ ನಂಜುಂಡಪ್ಪನ ಒಂದು ದೇವಸ್ಥಾನದ ಒಂದು ಮುಂಭಾಗದಲ್ಲಿ ನಾನು ನನ್ನ ಮನೆಗೆ ಹೋಗಬೇಕು. ನನ್ನಂಥ ಪುಣ್ಯವಂತನೇ ಯಾರೂ ಇಲ್ಲ ಅಂತಲೇ ಹೇಳ್ಕೊಳ್ತೀನಿ. ಆ ದೇವರಿಗೆ thanks ಹೇಳ್ತೀನಿ. ಬನ್ನಿ ಎಲ್ಲರೂ ಜಾತ್ರೆ ನೋಡ್ಕೊಳ್ಳಿ. ಎಲ್ಲರಿಗೂ ಮುಂದಿನ ಸಲ ನೀವೇನೇನು ಅಂದ್ಕೊಂಡಿದ್ರೋ ಆ ಕೆಲಸಗಳೆಲ್ಲ ಆಗಲಿ. ಮುಂದಿನ ಸಲ ನೀವು ಇದೇ ಥರ ಬಂದು ಹಣ್ಣು ಜೀವನ ಎಸೆದು ದೇವರ ಆಶೀರ್ವಾದ ಪಡ್ಕೊಳ್ಳಿ. ಸಿಂಗಲ್ಲಾಗಿ ಒಂದೊಂದೇ ಹಣ್ಣನ್ನು ಎಸೆಯೋರು ಇದ್ದಾರೆ, ಜೋಡಿ ಹಣ್ಣನ್ನು ಎಸೆಯೋರು ಇದ್ದಾರೆ. ಜೋಡಿ ಹಣ್ಣನ್ನು ಎಸೆದ್ರೆ ಅವರು ಮುಂದೆ ನಮಗೆ ಮದುವೆ ಆಗಲಿ ಮಕ್ಕಳಾಗಲಿ ಅನ್ನೋ ಒಂದು ಕಾರಣಕ್ಕೆ ಜೋಡಿ ಹಣ್ಣನ್ನು ಹರಕೆ ಮಾಡಿಕೊಂಡು ಎಸಿತಾರೆ. ಒಂಟಿ ಹಣ್ಣನ್ನು ಪ್ರತಿಯೊಬ್ಬರು ಸಾಮಾನ್ಯವಾಗಿ ಒಂಟಿ ಹಣ್ಣನ್ನು, ಜೋಡಿ ಹಣ್ಣನ್ನು ತಗೊಂಡು ಅದನ್ನು ಎರಡು ಭಾಗ ಮಾಡಿ ಒಂದೊಂದು ಹಣ್ಣನ್ನು ಎಸಿತಾರೆ. ಅದನ್ನೇ ಜಾಸ್ತಿ ಮಾಡೋದು. ಯಾರು ಮೇಲೆ ಎತ್ತರವಾಗಿ ಎಸಿತೀವೋ ಅವ್ರಿಗೆ ನಾವು ಕಾಣ್ತೀವಿ ದೇವರಿಗೆ ಅನ್ನೋ ಒಂದು ಹುಮ್ಮಸ್ಸಿದೆ. ಸಾಮಾನ್ಯ ಗಂಡು ಮಕ್ಕಳೆಲ್ಲ ಬೀಸಿ ಬೀಸಿ ಆ ಒಂದು ತೇರಿಗಿಂತ ಎತ್ತರವಾಗಿ ಹಣ್ಣು ಜವನನ ಎಸಿತಾರೆ. ನನ್ನ ಕೈಲಂತೂ ಎಸಿಲಿಕ್ಕೆ ಆಗಲಿಲ್ಲ. ಆ ಸದ್ಯ ಅವ್ರ ಪಾದದ ಹತ್ರ ಬಿದ್ದಿದ್ದೇ ನನಗೆ ದೊಡ್ಡ ಹರಸಾಹಸ ಆಯಿತು. 4 ಸಲ ಎಸ್ದೆ, ಸಾರಿ 3 ಸಲ ಎಸ್ದೆ, 3 ಸಲನೂ ಸಹ ಅದೇ ಥರ ಆಯಿತು. ನಮ್ಮ ಮನೆಯವರಂತೂ ರೇಗಿಸ್ತಾ ಇದ್ರು, ನೀನು ಇರೋದೇ ಕುಳ್ಳಮ್ಮ, ಇನ್ನು ಆ ತೇರಿಗೆ ಎಸೆಯಕ್ಕೆ ಹೋಗ್ತೀಯಲ್ಲ ಅಂತ. ಇರಲಿ, ಆ ದೇವರ ಆಶೀರ್ವಾದ ನಮಗೆ ಬೇಕೇ ಬೇಕು.
ಎಲ್ಲರೂ ಆಶೀರ್ವಾದ ಬೇಡ್ಕೊಳ್ಳಿ, ಖಂಡಿತ ಮುಂದಿನ ಸಲ ಬನ್ನಿ, ಎಲ್ಲ ಏನೇ ಕಷ್ಟ ಇರಲಿ ಬಗೆಹರಿಯುತ್ತೆ. ಮುಖ್ಯವಾಗಿ ಎಲ್ಲರೂ ಕೇಳ್ಕೊಳ್ಳೋ, ಎಲ್ಲರನ್ನೂ ಕೇಳೋದೊಂದೇ, ಆರೋಗ್ಯ ಒಂದಿದ್ದರೆ ನಾವು ಎಷ್ಟು ಕೋಟಿ ಆಸ್ತಿ ಸಂಪಾದನೆ ಮಾಡ್ತೀವೋ ಅದು ಎರಡು ಪಟ್ಟಷ್ಟು ಕೋಟಿ ಕೋಟಿ ಮಿಲಿಯನ್ ಗಟ್ಟಲೆ ಸಂಪಾದನೆ ಮಾಡ್ದಂಗೆ. ಆರೋಗ್ಯ ಬಗ್ಗೆ ಎಲ್ಲರೂ ಕೇಳ್ಕೊಳ್ಳಿ, ಎಲ್ಲರಿಗೂ ಬೇಕು, ಅದು ಬೇಡ ಅನ್ನೋಂಗೆ ಇಲ್ಲ. ಮುಖ್ಯವಾಗಿ ಬೇಕಾಗಿರೋದೇ ಆರೋಗ್ಯ ಬಗ್ಗೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ದೇವರ ಆಶೀರ್ವಾದ ನಿಮಗಿರಲಿ. Thank you.